ಹಾರೋಹಳ್ಳಿ, ರಾಮನಗರ ಜಿಲ್ಲೆ ಹಾರೋಹಳ್ಳಿ ತಾಲೂಕು ದೊಡ್ಡ ಮುದುವಾಡಿ ಗ್ರಾಮ ಪಂಚಾಯಿತಿಯಲ್ಲಿ 2024-25ನೇ ಸಾಲಿನ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದರಿ ಸಮಿತಿ ಅಧ್ಯಕ್ಷರಾದ ದಿವ್ಯಾ ಎಸ್ರವರ ಅಧ್ಯಕ್ಷತೆ ಹಾಗೂ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರ ಮಾರ್ಗದರ್ಶನದಲ್ಲಿ ಸಭೆ ನಡೆಯಿತು. ಸಭೆಯಲ್ಲಿ ಸಾರ್ವಜನಿಕರ ಕೋರಿಕೆ ಮೇರೆಗೆ ಸ್ಮಶಾನಕ್ಕಾಗಿ ಜಾಗ ಗುರುತಿಸುವಂತೆ ಸೂಚಿಸಲಾಯಿತು ಮತ್ತು ವಿದ್ಯುತ್, ಕುಡಿಯುವ ನೀರಿನ ಸಮಸ್ಯೆ ಮುಂತಾದ ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ಸಭೆಯಲ್ಲಿ ಪಿಡಿಒ ರೂಪ, ಪಂಚಾಯಿತಿ ಅಧ್ಯಕ್ಷರಾದ ದಿವ್ಯಾ ಪರಮೇಶ್, ಉಪಾಧ್ಯಕ್ಷರಾದ ಲಕ್ಷ್ಮಮ್ಮ, ಸದಸ್ಯರಾದ ಕೃಷ್ಣಪ್ಪ, ಜೆಎಚ್ ಶಿವಪ್ಪ, ಮಂಗಳಮ್ಮ, ಕಾರ್ಯದರ್ಶಿ ಶಿವಮಾದಯ್ಯ ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನೀರಿಲ್ಲ. ಮತ್ತೆ IPL ಯಾರೋ ಅವ್ರಿಗೆ ಕನ್ಸ್ಯೂಮರ್ ಇಂದ ಇಲ್ಲಿ ಪಂಚಾಯತಿಗೆ ತಗೊಂಡು ನಾವು ಅದಕ್ಕೆ ನಿರಂತರ
ಇದರಲ್ಲಿ ಹಿಂದೆಯಲ್ಲಿ ಒಂದು ಏಳೆಂಟು ಕಂಪೌಂಡ್ ಆಗಿದ್ದು ವಾಟರ್ ಸಪ್ಲೈ ಬೇಗ.
ಅವೆಲ್ಲ ಮಾಡ್ತಾ ಇದೀವಿ ಮೇಡಮ್. ಯಾವ್ದು ಇಲ್ಲ. ಈಗ ಅವ್ರು ಮಾಡ್ಕೊಂಡಿರೋದು ನಮ್ ಗಮನಕ್ಕೆ ಬಂದಿದೆ.
ಬಂಡಿನಲ್ಲಿ ಮಾತ್ರ 440 ಆಗ್ತಾ ಇದೆ, ಅದೊಂಚೂರು
ಬಂಡಿನಲ್ಲಿ ಮಾಡ್ಕೊಡೋದು ಬಿಡಿ ಮೇಡಮ್. ಅದು ಅವತ್ತು ಕಂಬ
ಅಲ್ಲಿಗೆ ಹೋದ್ರೆ ನಮ್ಗೆ ಹೆಂಗ್ ಜನ ಹೆಂಗ್ ಬೈತಾರೆ ಅಂದ್ರೆ ಮೇಡಮ್, 440 ಆಗಿ ನಮ್ ಫ್ರಿಡ್ಜ್ ಹೋಯ್ತು, ನಮ್ ಟಿವಿ ಹೋಯ್ತು, ಯಾರ್ ಹೊಣೆ ಮೇಡಮ್ ಇದಕ್ಕೆ?
ಇಲ್ಲ ಮೇಡಮ್, ಅವತ್ತು ಹೇಳ್ತೀವಿ, ಅದಾಗಿದೆ ಇಲ್ಲ ಅಂತ ಹೇಳಲ್ಲ. ಅವರು ದೇವಸ್ಥಾನಕ್ಕೆ ಕಲ್ಲೆತ್ತಬೇಕಾದ್ರೆ ಇಟಾಚಿಲಿ ಟಚ್ ಮಾಡೋರು. ಟಚ್ ಮಾಡಿದಾಗ ಏನ್ ಮಾಡಿದ್ರೆ ಆ ವೈರ್ ಈ ವೈರ್ ಕಚ್ಕೊಂಡಾಗ ಲೈನ್ ಚಾರ್ಜ್ ಮಾಡಿದೀವಲ್ಲ, ಎಲ್ಲ ಹೋಗಿದೆ, ಇಲ್ಲ ಅಂತ ಹೇಳಲ್ಲ. ಅದು ಸೆಟರೇಟ್ ಮಾಡಿದೀವಿ ಅದು.
ಮೇಡಮ್, ಒಂದ್ ನಿಮಿಷ. ಇವ್ರು ಹೇಳ್ತಾ ಇದಾರಲ್ಲ, ಈಗ ಆ ಗ್ರಾಮದಲ್ಲಿ ಸದೇ ಇದಿದ್ದಾರಲ್ಲ, ಮೆಂಬರ್ಗಳಿದ್ದಾರಲ್ಲ, ಅವರು ಇದು ಹೇಳಲ್ವಾ, ಏನು ಇದು ಹೇಳಲ್ವಾ, ಅಲ್ಲಿ ಹಿಂಗಾಗಿದೆ, ಈ ತರ ಪ್ರಾಬ್ಲಮ್ ಆಗಿದೆ
ಅವ್ರು ಹೇಳಿದ್ದಕ್ಕೆ ಮೇಡಮ್ ಇವತ್ತು ಮಾಡ್ಲಿಕ್ಕೆ ಮಾತಾಡ್ತಾ ಇರೋದು ಅವ್ರ ಹತ್ರ.
ಅಲ್ಲ, ಕೆಲವು ಸದಸ್ಯರು ಗ್ರಾಮದಲ್ಲಿ ಯಾರು ಹೇಳಿಲ್ಲ, ಇವ್ರೊಬ್ರು ಹೇಳ್ತಾರದು.
ಅವರು ಸದಸ್ಯರೆಲ್ಲ ಬೆಸ್ಕಾಂ ಆಫೀಸರ್.
ಅಲ್ಲ ಮೇಡಮ್, ನಾನು ಹೇಳ್ತಾ ಇರೋದು ಆ ಗ್ರಾಮದಲ್ಲಿ ಮೆಂಬರ್ಗಳು ಅದವರು ಆ ಗ್ರಾಮದವರು ಎಷ್ಟು ಜನ ಹೇಳಿದ್ದಾರೆ?
ನಮ್ಮ ಗಮನಕ್ಕೆ ತಂದಾದ್ಮೇಲೆ ಅಧಿಕಾರಿಗಳನ್ನ ಕರೆದು ನಾವು ಅವ್ರನ್ನ ಕೇಳ್ತಾ ಇರೋದು.
ಇನ್ನೊಂದು ಕಂಬ ಮುರ್ತದೆ, ಅರ್ಧಕ್ಕೆ ಮುರಿದೋಗದೆ ಗೈ.
ಕಂಬ ನಿಮ್ದು ಹಂಗಾರೆ ಇಲಾಖೆದು ಪ್ರೋಗ್ರೆಸ್
ಕೆಲಸ ಅಲ್ಲೇ.
ನೀವು ಲೆಟರ್ ಫಾರ್ವರ್ಡ್ ಮಾಡಿ.
ಅವ್ರು ಯಾರು?
ಸತೀಶ್.
ಹಬ್ಬದಷ್ಟಲ್ಲಿ ಮಾಡ್ಕೊಡ್ತೀವಿ.
ಅದು ಲೆಟರ್ ಕೊಡ್ತೀನಿ.
ಎಲ್ಲ ತೊಂದರೆ ಆಗುತ್ತೆ, ಅದಕ್ಕೋಸ್ಕರ.
ಮಾಡ್ಕೊಡ್ತೀವಿ ಅಕ್ಕ ಅದು.
ಇದು ಅದನ್ನ ಅಂಗಡಿ ಒಂಚೂರು ಇಮಿಡಿಯೇಟ್
ಇಲ್ಲೇ ನೋಡಿ, ಇಲ್ಲೇ ಇದ್ರೆ ಕಳ್ಸ್ಕೊಟ್ಬಿಡ್ತೀನಿ, ಕಟ್ ಮಾಡ್ಬಿಡ್ತೀವಿ ಬಿಡಿ ಅದು.
ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡ್ಬಿಡಿ, ನಾನು ಲೆಟರ್ ಹಾಕೊಡ್ತೀನಿ, ಅದನ್ನ ಏನ್ ಮಾಡ್ಬೇಕು ಅಂತ.
ಅದು ಬ್ರೋಕನ್ ಕೂಡ ಏನಾದ್ರು ಕ್ರಾಕ್ ಬಿಟ್ಟಿದ್ರೆ ನಮ್ಗೆ ಲೆಟರ್ ಇದು ಮಾಡ್ಬಿಡಿ. ಅದು ನಾವು ಹೋಗಿ ಸಾಹೇಬ್ರು ಕೂಡ ಸ್ಪಾಟ್ ತೋರಿಸ್ಬಿಟ್ಟು ಇಮಿಡಿಯೇಟ್ ರಿಲೀಸ್ ಮಾಡೋಕೆ ಎಸ್ಟಿಮೇಟ್ ಕೊಡ್ತೀವಿ ಊರಲ್ಲಿರುವ.
ಸರಿ ಗೋವಿಂದ, ಕರ್ಕೊಂಡೋಗಿ ಜಾಗ ತೋರಿಸ್ಬಿಟ್ಟು ಒಂದು ಫೋಟೋ ಕೊಡು ನನಗೆ. ನಾನು ಲೆಟರ್ದು ಮತ್ತೆ ವಿತ್ ಫೋಟೋ ಕೊಟ್ಟು ಕಳ್ಸ್ಕೊಡ್ತೀನಿ ಅವ್ರ ಡಿಪಾರ್ಟ್ಮೆಂಟ್.
ಕಂದಾಯ ಇಲಾಖೆ ದೊಡ್ಡಮುದುವಾಡಿಗೆ.
ಲಿಂಗೇಗೌಡ.
ಆಡಳಿತ
ಅಂಗ್ರಳ್ಳಿ.
ನಮ್ಮದ್ರಲ್ಲಿ OAP ಅಂತ ಮಾಡ್ತೀವಿ, ವೃದ್ಧಾಪ್ಯ ವೇತನ ಅಂತ. ಅದು ಗಂಡು ಮಕ್ಕಳು ಇಲ್ಲದೆ ಬೇರೆ ಹೆಣ್ಮಕ್ಳು ಇರೋವಂಥವ್ರಿಗೆ, ವಯಸ್ಸಾದಂಥವ್ರಿಗೆ, 60 ವರ್ಷ ಆದವ್ರಿಗೆ 800 ರೂಪಾಯಿ ಕೊಡ್ತೀವಿ. IGP ಅಂತ ಒಂದು ಇಂದಿರಾ ಗಾಂಧಿ, 60 ವರ್ಷ ಆದವ್ರಿಗೆ, ಗಂಡು ಮಕ್ಳು ಇರ್ಬೋದು ಹೆಣ್ಮಕ್ಳು ಇರ್ಬೋದು, ಅವ್ರಿಗೆ ವಯಸ್ಸಾದವ್ರಿಗೆ ಅವ್ರಿಗೆ 600 ರೂಪಾಯಿ ಕೊಡ್ತೀವಿ. ಫಿಸಿಕಲ್ ಹ್ಯಾಂಡಿಕ್ಯಾಪ್ PHV ಅಂತ 40% ಇದ್ದರೆ 800 ರೂಪಾಯಿ ಕೊಡ್ತೀವಿ. 75% ಮೇಲಿದ್ದರೆ 1200ರಿಂದ 2000 ರೂಪಾಯಿ ಕೊಡ್ತೀವಿ. SSY 65 ವರ್ಷ ಆದಂಥವ್ರಿಗೆಲ್ಲ 1200 ರೂಪಾಯಿ ಕೊಡ್ತೀವಿ. ವಿಧವಾ ವೇತನ, ಮನೆಯವ್ರು ತೀರೋಗಿರ್ತಾರೆ ಅಂಥವ್ರಿಗೆ 800 ರೂಪಾಯಿ. ಮನಸ್ವಿನಿ ಅಂದ್ಬಿಟ್ಟು ಇದೊಂದು ಒಳ್ಳೆ ಆಪ್ಷನ್ ಇದು. 40 ವರ್ಷ ವಯಸ್ಸಾಗಿರುತ್ತೆ, ಅವ್ರಿಗೆ ಮದುವೆ ಆಗಿರಲ್ಲ, ಅವ್ರಿಗೆ 800 ರೂಪಾಯಿ ಬರುತ್ತೆ. ಜೊತೆಗೆ ಅವ್ರಿಗೆ ಮದುವೆ ಆಗಿದ್ದು ಗಂಡ ಡೈವರ್ಸ್ ಆಗಿರ್ತಾರೋ ಅಥವಾ ಬಿಟ್ಟೋಟಾಗಿರ್ತಾರೋ, 40 ವರ್ಷ ವಯಸ್ಸಾಗಿರ್ಬೇಕು, ಅಂಥವ್ರಿಗೆ 1200 ರೂಪಾಯಿ ಅಂತ ಕೊಡ್ತಾರೆ. ಆಮೇಲೆ ನಮ್ಮದ್ರಲ್ಲಿ ಪೌತಿ ಖಾತೆ ಅಂತ ಮಾಡ್ತೀವಿ.
ಅದು ಏಜ್ ಗ್ರೂಪಾ ಸರ್? ಅದು ಏಜ್ ಗ್ರೂಪ್ 40 ವರ್ಷ ಆದ್ಮೇಲೆ ಏಜ್ ಗ್ರೂಪಾ?
40 ವರ್ಷ ಮಿನಿಮಮ್ ಏಜ್ ಗ್ರೂಪ್. ಒಂದು ರೋಟ್ರಿ ಹಾಕೋದು, ಒಂದು Aadhaar card, ration card, bank passbook ಮತ್ತು ಎರಡು ಫೋಟೋ, ಒಂದು ರಿಕ್ವಿಷನ್ ಅಷ್ಟೇ. ಇದು ಎರಡು ಥರ ಇದೆ. 1200 ಬರುತ್ತೆ ಡೈವರ್ಸ್ ಆಗಿ ಅಥವಾ ಗಂಡ ಬಿಟ್ಟೋಟಾಗಿದ್ರೆ. ಈ 40 ವರ್ಷ ಆದವ್ರಿಗೆ 800 ರೂಪಾಯಿ ಬರುತ್ತೆ, ಮದುವೆನೇ ಆಗಿರಲ್ಲ ಅವರು. ನಮ್ಮದ್ರಲ್ಲಿ ನಾವು ಪೌತಿ ಖಾತೆ ಅಂತ ಮಾಡ್ತೀವಿ. ಮೊದಲು ನಾವು ಈ ವಂಶವೃಕ್ಷ, EC, death certificate, Aadhaar card, ಆಲಿ ಪಾಣಿಗಳು ಹಾಕೊಂಡು, ECಗಳು ಹಾಕೊಂಡು ಮಾಡ್ತಿದ್ರು. ಅಲಭ್ಯ ಪ್ರಮಾಣ ಪತ್ರ ಅಂತ ಹಾಕ್ತಿದ್ರು. ಅದನ್ನ ಇವಾಗ ನಿಲ್ಸಿದ್ದಾರೆ. ಯಾಕೆ ನಿಲ್ಸಿದ್ರು ಅಂತಂದ್ರೆ, ಇವಾಗ ಮರ್ಷನ್ ಶೂಟಾಗಿ ಅಲಭ್ಯ ಪ್ರಮಾಣ ಪತ್ರ ನಮ್ಮ ಕಡೆಯಿಂದಲೇ ತಗೊಂಡಾಗ ಕೋರ್ಟಿಂದ ಡೆತ್ ಸರ್ಟಿಫಿಕೇಟ್ ತರಲೇಬೇಕು. ಈ ಕೆಪೆ ದುಡ್ಡಿ ಅಂದ್ಬಿಟ್ಟು ಒಂದು ಖಾತೆ ಆಗ್ಬಿಟ್ಟಿತ್ತು ಅಲಭ್ಯ ಪ್ರಮಾಣ ಪತ್ರದ ಮೇಲೆ. ಗಂಡ ಬಿಟ್ಟಿದ್ದಾನೆ, ಎಷ್ಟೋ ವರ್ಷದಿಂದ ಹೊರಟಾಗಿದ್ದಾನೆ, ಅವರು ಅಲಭ್ಯ ಪ್ರಮಾಣ ಪತ್ರ ನಮ್ಮ ಕಡೆಯಿಂದನೇ ತಗೊಬಿಟ್ರು. ಅದನ್ನ ಪೌತಿ ಖಾತೆ ಮಾಡಿದ್ರು. ಅವ್ರಿಗಿದ್ದಿದ್ದು ಇಬ್ಬರು ಹೆಂಡ್ತಿದ್ರು, ಅದು ದೊಡ್ಡ ಹೈಲೈಟ್ ಆಯಿತು. ಆವಾಗಿಂದ ನಾವು ಮರ್ಷನ್ ಶೂಟಾಗಿ ಡೆತ್ ಸರ್ಟಿಫಿಕೇಟ್ ಕೇಳ್ತಾ ಇದ್ದೀವಿ. ಇವಾಗ ನನಗೆ ಒಂದು ಫೋನ್ ಬಂದಿದ್ದು ಇವ್ರು ಊರ್ದೆ ರಾಮಚಂದ್ರ ಅಂದ್ಬಿಟ್ಟು ಒಬ್ರು ತೀರೋಗಿದ್ದಾರೆ ಅಂತ.
ಸರ್. ಅದು 7 ವರ್ಷ ಒಟ್ಟಾಗಿರೋರು 7 ವರ್ಷ ಆದ್ಮೇಲೆ ಅದು ಡೆತ್ ಸರ್ಟಿಫಿಕೇಟ್ ತಗೋಬೋದು ಅಂತ ಇದೆಯಲ್ಲ ಸರ್, ಅದು
ಅದು ಫಸ್ಟೇ ಕಂಪ್ಲೇಂಟ್ ಕೊಟ್ಟಿರಬೇಕು. ಇಲ್ಲ ಇಲ್ಲ, ಕಂಪ್ಲೇಂಟ್ ಕೊಟ್ಟಿರ್ಬೇಕು. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು
ಕಂಪ್ಲೇಂಟ್ ಕೊಟ್ಟು
ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್.
7 ವರ್ಷ ಕ್ರಾಸ್ ಆಗಿರ್ಬೇಕು.
ತಗೋಬೇಕು.
ಅವರೊಂದು ಲೆಟ್ರ್ ಕೊಡ್ತಾರೆ, ಅದನ್ನ ನಾವೊಂದು ಊರಿಗೆ ಬಂದು ಮಾಜರ್ ಮಾಡಿ ಅದನ್ನ ಕೊಡ್ತೀವಿ. ಅದನ್ನ ಕೋರ್ಟಿಂದ ತಗೋಬೋದು. ಗ್ಯಾರಂಟಿ ತೀರಾವರೆ ಅಂದ್ರೆ ನಾವೇ ಒಂದು ಮಾಡ್ಕೊಡ್ತೀವಿ. ಅದೊಂದು ಖಾತೆಯಾಗಿ ದೊಡ್ಡ ಹೈಲೈಟ್ ಆಯಿತು. ಆವಾಗಿಂದ ಅಲಭ್ಯ ಪ್ರಮಾಣ ಪತ್ರ ನಿಲ್ಸಿದ್ದಾರೆ. ಇನ್ನು ಕರೆ ಪತ್ರ, ದಾನ ಪತ್ರ ಇವೆಲ್ಲ ಆನ್ಲೈನ್. ಕಾವೇರಿ ಅಂದ್ಬಿಟ್ಟು ಡೈರೆಕ್ಟಾಗಿ ತಾಲೂಕು ಆಫೀಸ್ಗೆ ಹೋಗುತ್ತೆ, ಅಲ್ಲೇ ಖಾತೆಗಳಾಗುತ್ತೆ. ನಾವು ಇವಾಗ ಸರ್ಕಾರಕ್ಕೂ ಮೊರೆ ಹೋಗಿದ್ದೀವಿ. ಯಾಕೆ ಹೋಗಿದ್ದೀವಿ ಅಂತಂದರೆ, ನಮ್ಮ ಸಂಘ ಸಂಸ್ಥೆಗಳಿಂದ ಒಂದೇ ಹೆಸರಿನಲ್ಲಿ ಇಬ್ಬರು ಇರ್ತಾರೆ. ಆಧಾರ್ ಕಾರ್ಡು ಇವೆಲ್ಲ ಕೊಟ್ಬಿಟ್ಟು ರಿಜಿಸ್ಟರ್ ಮಾಡ್ಕೊಬಿಡ್ತಾರೆ, ಖಾತೆ ಆಗೋಯ್ತದೆ. ಆಮೇಲೆ ನಮ್ಮದು ಅಂತ ಬರ್ತಾರೆ. ನಾವು ಕಡೆ ಪಕ್ಷ ಇವಾಗ ಒಂದು ವಾರಕ್ಕೆ ಟೈಮ್ ಕೊಟ್ಟಿದ್ದಾರೆ ಅವ್ರು ಖಾತೆ ಮಾಡೋಕ್ಕೆ. ನಮ್ಗೆ 15 ದಿನಕ್ಕಾದ್ರೂ ಟೈಮ್ ಕೊಡಿ, ರಿಜಿಸ್ಟರ್ಡ್ಗಳಿಗೆ ಅಂತ ಕೇಳ್ಕೊತಾ ಇದ್ದೀವಿ.
Thank you.
ಹೆಸರು ಬೇರೆ ಇರುತ್ತಲ್ಲ, ಅದನ್ನೇನ್ ಅದು ಇದಾಗುತ್ತೆ ಅದು.
ಯಾರು
ಈಗ ಒಂದೇ ಹೆಸರು ಇರೋದು ಖಾತೆ ಮಾಡ್ಕೊಡ್ತೀವಿ, ಕೆಲವರು ನಮ್ಮ ಜಮೀನು ಅಂತ ಬರ್ತಾರೆ ಅಂತ ನೀವು ಹೇಳಿದ್ರಿ. ತಂದೆದಿರ ಹೆಸರು ಬೇರೆ ಬೇರೆ ಇರಲ್ವಾ?
ಅದು ಒಂದೇ ಥರ ಆಗ್ಬಿಟ್ಟಿದೆ ಒಂದೊಂದು 102 ಕೇಸ್ ಇರ್ತದೆ ಒಂದೊಂದು.
ಕೆಲವರು 102 ಇರ್ತಾರೆ ಮೇಡಮ್, ತಂದೆ ಹೆಸರು ಒಂದೇ.
ಅಪ್ಪಂದು ಮಗಂದು ಎರಡು ಒಂದೊಂದೇ ತರನೇ
ಅದು ಯಾವ ಜನಾಂಗದಲ್ಲಿ ಅದು ಕೆಲವು ಜನಾಂಗದಲ್ಲಿ ಇರ್ತದೆ.
ಹಂಗಿದ್ದಾಗ ಹಂಗೆ.
ಹಾಂ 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 ಹಾಂ.
ಲಂಬಾಣಿ, ನಾಯಕರು, ಸೋಲಿಗ ಜನಾಂಗದಲ್ಲಿ ಒಂದೇ ಹೆಸರು ಉಳಿಕೊಂಡ್ಬಿಡ್ತದೆ. ಇನ್ನು ಜನರಲ್ ಯಾರೋ ಒಬ್ಬೊಬ್ರು ಹಂಗೆ ಇಟ್ಕೊಂಡ್ಬಿಡ್ತಾರೆ. ಅದು 102 ಕೇಸು. ಈ ನಾಯಕ ಜನಾಂಗ ಲಂಬಾಣಿಸಲ್ಲಿ ಅದು ಕಂಪಲ್ಸರಿ ಇದ್ದೇ ಇರ್ತದೆ. ಇಲ್ಲಿ ನಮ್ಮ ಕಡೆ ಕಮ್ಮಿ ಮೀನಾಯಿತು. ಇಲ್ಲಿ ಯಾರು
ಹಾಂ.
ಮೇಡಮ್, ಸರ್ಕಾರಿ ಜಾಗ
ಬಂಡಿನಹಳ್ಳಿಲೂ ಇದೆ. ಇವಾಗ ದಾಖಲೆ ಗ್ರಾಮಗಳು ಕೇಳ್ತಾರೆ.
ಹ್ಞೂ.
ದಾಖಲೆ ಗ್ರಾಮಗಳು ಕೇಳಬೇಕು ಅಂದರೆ ಜಾಗ ಹುಡುಕ್ಬೇಕು ನಮಗೆ. ಇವಾಗ 1 to 5 ಆದ್ಮೇಲೆ ಜಾಗ ಸಿಕ್ಕುತ್ತೆ ನಮಗೆ.
ಈಗ ಎಲ್ಲೆಲ್ಲಿ ಎಲ್ಲೆಲ್ಲಿ ಇಲ್ಲ ಸರ್ ಅದು
ಮೇಲ್ನಲ್ಲಿ ದೊಡ್ಡವರಿಗೆ ಎಲ್ಲ ಮಾಡ್ಕೊಟ್ಟಿದ್ದೀವಲ್ಲ. ಬಂಡಿನಲ್ಲಿ ಗ್ರಾಮ ದಾಖಲೆ ಗ್ರಾಮದಲ್ಲಿ ನಿಮ್ದು ಇರೋದು. ಬಂಡಿನಲ್ಲಿ ದಾಖಲೆ ಗ್ರಾಮದಲ್ಲಿ 44 ಸರ್ವೆ ನಂಬರ್ ಪ್ರಾಚೀನ ಇದೆ ಅಂತಲೇ ಕೊಡ್ತೀವಿ.
ಬೂಗೆರೆ ದೊಡ್ಡಿ ಅಲ್ಲಿ.
ಇವಾಗ ದಾಖಲೆ
ನಾಗರಾಜ್ ಬಿಡಿ,
ಅಂದ್ರೆ ಬಂಡಿಂಗಳ್ಳಿ ಬಂದು ದಾಖಲೆ ಗ್ರಾಮ
ಗ್ರಾಮದಲ್ಲಿ
ಗೂಗಲ್ ದೊಡ್ಡ ನಾಗರಾಜ ಒಳ್ಳೆ.
ಅಲ್ವಾ? ದಿಮ್ದಳ್ಳಿ ದಿಮ್ದಳ್ಳಿ.
ಕಂದಾಯ ಗ್ರಾಮ ಅದು ಕಂದ, ಇದು ದಾಖಲೆ ಗ್ರಾಮ ದಿಬ್ಬದಲ್ಲಿ ಬಂಡಿನಲ್ಲಿ ದಾಖಲೆ ಗ್ರಾಮ.
ಯಾವುದು? ದಿಮ್ದಳ್ಳಿ. ಹೌದು.
ಅದಕ್ಕೆ ಇವಾಗ ಕೇಳ್ತಿದ್ದಾರೆ ಸರ್ವೆ ನಂಬರ್ 112 ಉಪಗ್ರಾಮ ಇವಾಗ ಮಾಡ್ತಿದ್ದಾರೆ.
ಉಪಗ್ರಾಮ ದಿಂದಳ್ಳಿ.
112ರಲ್ಲಿ ಇದೆ. ಅದು 1 to 5 ಆಗಿದ ತಕ್ಷಣ ಅದ್ರಲ್ಲಿ ನಮ್ಗೆ ಒಂದು 2 ಎಕರೆ ಅಂತೂ ಸಿಕ್ಕೇ ಸಿಕ್ಕುತ್ತೆ ಮಾಡೋಣ.
ಹಾಂ,
ಎಷ್ಟು ಸರ್ವೆ ನಂಬರ್ ಸರ್?
112 ಸರ್ವೆ ನಂಬರ್ 1.
ಆಮೇಲೆ ಮೇಲ್ನಹಳ್ಳಿ ದೊಡ್ಡವರು ಕೇಳಿದ್ದಾರೆ.
ಹಾಂ,
ದೊಡ್ಡ ಮುದ್ವಾಡಿ 41ರಲ್ಲಿ ಒಂದು ಸಿಕ್ಕುತ್ತೆ, ಒಂದು ಬೆಟ್ಟ ಗುಡ್ಡ ಅಂತೂ ಸಿಕ್ಕುತ್ತೆ, ಮಠವಾಗಂತೂ ಸಿಕ್ಕಲ್ಲ.
ಹೌದು, ದೊಡ್ಡ ಮುದ್ವಾಡಿಲೂ ಇಲ್ಲ, ಅದಕ್ಕೋಸ್ಕರ.
ಅಲ್ಲ, ಮೇಲ್ನಹಳ್ಳಿ ದೊಡ್ಡವರು ಕೇಳ್ತಿದ್ದಾರೆ.
ಪ್ರಭಾಕರ ಬಂದಿರ ಸರ್ ಅವತ್ತ? ಪ್ರಭಾಕರ್
ಇವ್ರಿಗೆ ಹತ್ರ ಅಂದರೆ ಅದೊಂದೇ 40 ಇದೆ.
ಸಿಂಗ್ಸಂದ್ರದ್ದು ಜಾಗ ಸಿಂಗ್ಸಂದ್ರದ್ದು ಜಾಗ
ಇದೆಲ್ಲ ಆಗಿದೆ, ರಿಪೋರ್ಟ್ ಹಾಕಿ ಕಳ್ಸಿದ್ದೀನಿ.
ಯಾವ ಸರ್ವೆ ನಂಬರ್?
68 ನಂಬರ್ ಒಂದು ಬರ್ಬೇಕು.
ಅದಕ್ಕೆ
ಸಿಂಗ್ಸಂದ್ರ ಸರ್ವೆ ನಂಬರ್ 68?
ಆವಾಗ 68ರ ರಿಪೋರ್ಟ್ ಹಾಕಿ ಕಳ್ಸಿದ್ದೀನಿ.
ನಿಲ್ಲಿ ಅಣ್ಣ, ಇಬ್ರದ್ದು.
ಗೋಮಾಳ ಜಮೀನು ಅದು
ಸರ್ವೆ ಹಾಂ
ಇಲ್ಲ, ಅದಕ್ಕೆ ನಾನು ಅದನ್ನು ರೆಕಮೆಂಡ್ ಮಾಡ್ತಾ ಇದ್ದೀನಿ ಸ್ಮಶಾನಕ್ಕೆ ಅಂತ.
ಹಾಂ, ಮೇಲ್ನಳ್ಳಿ ದೊಡ್ಡಿದು.
ಅದು 1 to 5 ಆಗಬೇಕು ಮೇಡಮ್. 40, 41 ಎರಡೂ ಹತ್ರ ಇವರಿಗೆ, ಇವ್ರೂರವ್ರಿಗೆ, ದೊಡ್ಡವರಿಗೆ.
ಮೇಲ್ನಳ್ಳಿ ದೊಡ್ಡಿಗೆ. ಇದು ದೊಡ್ಡ ಮುದುವಾಡಿ ಸರ್ವೆ ನಂಬರ್ ಅಲ್ವಾ?
ಹೌದು, ದೊಡ್ಡ ಮುದುವಾಡಿ ಸರ್. ಹೌದು ಮೇಡಮ್.
41 ಮತ್ತೆ
ಹತ್ರ ಅಂದರೆ ಇವ್ರ ಘಟನೆ 239ರಲ್ಲೂ ಇದೆ, ಅದೊಂದು ಸ್ವಲ್ಪ ದೂರ ಆಗುತ್ತೆ.
ದೊಡ್ಡ ಮುದುವಾಡಿ ಸರ್ವೆ ನಂಬರು
ಅಶೋಕ್ ಕುಮಾರ್ ತೋಟದ ಎದುರುಗಡೆನೇ 1 ಎಕರೆ ಮಾಡ್ಕೊಟ್ಟಿದ್ದೀನಿ.
ಅಂಗ್ರಹಳ್ಳಿದು ಸರ್ವೆ ನಂಬರ್ ಎಷ್ಟು ಸರ್ ಅದು?
ಆಲ್ರೆಡಿ ಪಾಣಿ ಬರ್ತಿದೆ. 45.
ಮೇಡಮ್, ಅರಟುಬಲ್ ಅಂತ ಕೊಡೋದು.
ಅರಟಬಲೆ ಸರ್ವೆ ನಂಬರ್ ಅಲ್ವಾ?
ಹಾಂ, ಆಮೇಲೆ ಅರಟುಬಲೆ ಅವರಿಗೆ ಗಬರ್ಸ್ಥಾನ ಅಂತ ಆಲ್ರೆಡಿ 4.
ಮ್ಯಾಮ್, ಸದಸ್ಯರು ಏನಾದರೂ ಕೇಳೋದಿದೆಯಾ? ಏನಾದರೂ ಮಾತಾಡೋದಿದೆಯಾ?
ಅಲ್ಲ ಮೇಡಮ್, ಅದು ಮಸಣಕ್ಕೆ ಜಾಗ ಕೊಟ್ಟಿದ್ದೀರಿ, ಇಷ್ಟು ಅಂತ ಇದಿಲ್ಲ, ಏನು ಅದು ಆ ಥರ ಕೊಟ್ಟಿ
ಇಷ್ಟು ಹಂಗಲ್ಲ ಮೇಡಮ್,
ಮೇಡಮ್,
ಹೇಳೋದು ಕೇಳಿ ಮೇಡಮ್, ಒಂದ್ 5 ನಿಮಿಷ ಹೇಳಿ.
ಹಾಂ, ಹೇಳಿ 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 ಹೇಳಿ.
ಅದೇನು ಪ್ರೂಫು ಏನಿಲ್ಲ, ಆದ್ರೂ ಅದು ಕಟ್ಟಿದಾರಲ್ಲ ಹೆಂಗೆ?
ಏನ್ ಕಟ್ಟಿದ್ದಾರೆ?
ಅಂದ್ರೆ ಸರ್ಕಾರಿ ಜಾಗ 68ರಲ್ಲಿದೆ, ಅದನ್ನ ರೆಕಮೆಂಡ್ ಮಾಡಿದ್ದಾರೆ. ಅಪ್ರೂವಲ್ ಆಗಿ ಬಂದ್ಮೇಲೆ ಅಳತೆ ಮಾಡಿ ಅಲ್ಲಿ 68ರಲ್ಲಿ ಅದು ಬರ್ತದೆ ಅಂತ ಅವಲ್ಲಿ ಇದು ಮಾಡ್ತಾರೆ
ಎಲ್ಲಿ ಯಾವ ಜಾಗದಲ್ಲಿ ಬರ್ತದೆ ಅಂತ ಆಮೇಲೆ ನೋಡ್ತಾರೆ.
ಅವರು ಸರ್ಕಾರಕ್ಕೆ ಇಂಥ ಸರ್ವೆ ನಂಬರ್ ಅಲ್ಲಿ ಜಾಗ ಇದೆ ಅಂತ ಪ್ರಪೋಸಲ್ ಕಳ್ಸಿದ್ದಾರೆ ಅವ್ರು ಇನ್ನೂನು ಇಷ್ಟು ಎಕರೆ ಇಲ್ಲ ಇಷ್ಟು ಕುಂಟೆ ಅಂತ ಅಂದ್ಬಿಟ್ಟು ಮೆನ್ಷನ್ ಮಾಡಿ
ಅಷ್ಟೇ. ಖಾಲಿ ಇದೆ ಅಂತ ಇವ್ರಿಗೆ ಗೊತ್ತಿರ್ತದಲ್ಲ ರೆವಿನ್ಯೂದು. ಅದು 106 ಎಕರೆ ಇದೆ ಮೇಡಮ್.
ಏನಾಗಿದೆ ಮೇಡಮ್, ಅದು ಅರಣ್ಯ ಇಲಾಖೆ ಬೇರೆ ಸೇರಿದೆ, ಜಾಯಿಂಟ್ ಸರ್ವೆ ನಡೀಬೇಕು. ಅದನ್ನ ಒತ್ತುವರಿ ಮಾಡಿ ನಾವು ನೋಡಿರೋ ಜಾಗದಲ್ಲಿ ಅಂದ್ರೆ ಊರಿಗೆ ಹತ್ರ ಇದೆ.
ಕೆರೆ ಬೆಟ್ಟದ ಬರ್ತದೆ.
ನಾನು ಎರಡು ಜಾಗಕ್ಕೂ ಹತ್ರ ಮಾಡ್ಕೊಂಡಿದ್ದೀನಿ. ಹೆಂಗೆ ಅಂದ್ರೆ ಈ ವೀರೇಗೌಡ ದೊಡ್ಡವರೆಗೂ ಹತ್ರ ಆಗಬೇಕು, ಈ ಕಡೆ ಸಿಂಗಸಂದ್ರದವ್ರಿಗೂ ಹತ್ರ ಆಗಬೇಕು, ಈ ಮತ್ತಿಗುಂಟೆವರೆಗೂ ಹತ್ರ ಆಗಬೇಕು. ಆ ಥರ ಮಾಡಿದ್ದೀನಿ. ಎರಡು ಜಾಗ ನೋಡಿರೋದು, ಎರಡು ಜಾಗ ಆದ್ರೂ ಎರಡು ಜಾಗ ನೋಡಿರೋದು ಕುಂಟೆ ಮಾಡೋಕ್ಕಾಗಲ್ಲ.
ಇದು ಸರ್ಕಾರದ್ದು ಗೋಮಾಳ ಅಂದ್ರೆ ಖಾಲಿ ಜಾಗ ಎಲ್ಲಿಲ್ವಾ? ಗೋಮಾಳ ಜಾಗ
ಎಲ್ಲ 50, 53, 57 ಅರ್ಜಿ ಹಾಕಿರ್ತಾರೆ. ಅವನ್ನು ನಮಗೆ ಗೌರ್ಮೆಂಟಿಂದ ಏನು ಆರ್ಡರ್ ಬರಲ್ಲ. ಇವಾಗ ಮೊನ್ನೆ
ಅರ್ಜಿ ಹಾಕಲ್ದೇ ಇರುವಂತ ಜಾಗ ಏನಾದ್ರು ಇದೆಯಾ?
ಅದನ್ನ ಹುಡುಕ್ಬೇಕು ಅಂದ್ರೆ ನರ್ಜಲ್ಲಿ ಹುಡುಕ್ಬೇಕು ನಾವು.
ನಮಗೊಂದು ಮಾಹಿತಿ
ಅದಕ್ಕೇನೆ ನಾನು ಇವಾಗ ಏನ್ ಮಾಡಿದ್ದೀನಿ, ಅದಕ್ಕೇನೆ ನಮ್ಮ ಬೇಕಾಗಿ ಸರ್ವೆ ಕಳಿಸ್ತಿದ್ದೀನಿ.
ಮಾಹಿತಿ ಕೇಳಿದ್ರು ಅದಕ್ಕೋಸ್ಕರ ಕೇಳಿದೆ.
ಪ್ರಭಾಕರ್ ಸರ್ ಏನ್ ಹೇಳ್ತಿದ್ದಾರೆ, 1 to 5 ಬರ್ತಾರಲ್ವಾ, ಅವಾಗ ನಾನು ಕರಿ ನಾನು ಬರ್ತೀನಿ ಅಂತ ಹೇಳಿದ್ದಾರೆ. 1 to 5 ಮಾಡ್ಬೇಕಾದ್ರೆ ನೀನು ನೋಡಿರೋ ಜಾಗ ತೋರಿಸು ಅಂತ ಹೇಳಿದ್ರು. ಒಂದು ಜಾಗ ನಾನು ನೋಡಿದ್ದೀನಿ, ಇನ್ನೊಂದು ಜಾಗನ ಒಬ್ಬರು 53 ಅರ್ಜಿ ಹಾಕೊಂಡವ್ರೆ, ನಾನು ಬಿಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾರು ಅಲ್ಲ, ಇವ್ರು ಸಿದ್ದರಾಜು ಅಂತ ಇವ್ರವರು. ಅವರು ಅಣ್ಣ ತಮ್ಮದಿರೋ ಒಂದು ಚಿಗುರು ಇರ್ಬೇಕಲ್ಲ,
ಅಲ್ಲಿ ಅದು ಹುಂಚೆ ರೋಡು.
ರೋಡ್ ಚೆನ್ನಾಗಿದೆ. ಅವರು ನಮ್ಮ ತಮ್ಮಂದು ಏನಾರು ಮಾಡ್ಕೊಳ್ಳಿ, ನಂದು 53 ಅಲ್ಲಿ ಅರ್ಜಿ ಇದೆ, ನಾನು ಅನುಭವದಲ್ಲಿದೆ, ನಾನು ಬಿಟ್ಕೊಡ್ತೀನಿ ಸ್ಮಶಾನಕ್ಕೆ ಅಂತ ಹೇಳಿದ್ರು.
ಈಗ ರೋಡುದು ಏನೋ ಸಮಸ್ಯೆ ಆಯ್ತು, ಸರ್ವೆ ನಂಬರ್ ಅಲ್ಲಿ
ನಾವು ರಿಪೋರ್ಟ್ ಹಾಕಿ ಕಳ್ಸಿರ್ತೀವಿ, ಆ ಸರ್ವೆ
ಒಂದಕ್ಕೂ ಇದುವರೆಗೂ ನಮ್ಗೆ ಏನ್ ಮೀಟಿಂಗ್ ಅಲ್ಲಿ ಅದೇ ಗಲಾಟೆ.
ಸರ್ವೆ ಪ್ರಭಾಕರ್ ಸರ್ ನಂಬರ್ ಇದೆ.
ಪ್ರಭಾಕರ್ ಸರ್ ನಂಬರ್ ಇದೆ, ಪ್ರಭಾಕರ್ ಅವ್ರದ್ದು. ಅದಕ್ಕೇನೆ ಈಗ ನಿಮ್ಮ ಇಲಾಖೆ ರೆಪ್ರೆಸೆಂಟೇಟಿವ್ ನೀವೇ ಅಲ್ವಾ?
ನಾವು ರಿಪೋರ್ಟ್ ಹಾಕಿ ಕಳ್ಸ್ಕೊಡ್ತೀವಿ, ಅವ್ರು ಡೇಟ್ ಕೊಡ್ಬೇಕು, ನಾನು ಬರ್ಬೇಕು.
ಅದಕ್ಕೆ ಸುಮಾರು ಅಷ್ಟು ನಿನ್ನೆ ಮೊನ್ನೆದು ಇಲ್ಲೊಂದು ಸಮಸ್ಯೆ ಆಗಿದೆ, ರೋಡು ಇದು ಮಾಡ್ಕೊಡಿ ಅಂತ ಅಂದ್ಬಿಟ್ಟು.
ಅವ್ರದ್ದು ಇನ್ನೂ
ಎಷ್ಟೊಂದು ಲೆಟರ್ ಹಾಕಿದ್ರು ಲೆಟರ್ ರೆಸ್ಪಾನ್ಸ್ ಇಲ್ಲಪ್ಪ. ಅದೊಂದು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ.
ಖಂಡಿತವಾಗಿ ಮೇಡಮ್ ಅದು.
24-25ನೇ ಸಾಲಿನ ಕೆಡಿಪಿ ಸಭೆಯನ್ನು ಕರೆದಿದ್ದು, ಸಭೆಗೆ ಹಾಜರಾಗಿ ಅಧ್ಯಕ್ಷತೆಯನ್ನು ವಹಿಸಿ ಸಭೆಯನ್ನು ನಡೆಸುತ್ತಿದ್ದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ದಿವ್ಯಾ ಎಸ್ ರವರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ, ಸಭೆ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೂ ಅದೇ ರೀತಿ ಉಪಾಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮಮ್ಮನವರಿಗೂ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಹಾಜರಿದ್ದಾರೆ, ಅವರಿಗೂ ಕೂಡ ನಮ್ಮ ಸಭೆಯ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸಭೆಯನ್ನು ನಡೆಸಿಕೊಂಡಿದ್ದಾರೆ, ಅವರು ಕೂಡ ಗ್ರಾಮ ಪಂಚಾಯತ್ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಹಾಗೂ ಪತ್ರಿಕಾ ಮಾಧ್ಯಮ ಪ್ರತಿನಿಧಿಗಳು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸಭೆ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ.
ಎಲ್ಲ ಇಲಾಖೆ
ಹಾಗೂ ಎಲ್ಲ ಇಲಾಖಾ ಅಧಿಕಾರಿಗಳು ಸಭೆಗೆ ಹಾಜರಾಗಿ ತಮ್ಮ ಇಲಾಖೆಗೆ ಸಂಬಂಧಿಸಿದಂಥ
ಸದಸ್ಯರು
ತಮ್ಮ ಇಲಾಖೆಗಳಿಗೆ ಸಂಬಂಧಿಸಿದಂಥ ಮಾಹಿತಿಯನ್ನು ಸಭೆಯಲ್ಲಿ ತಿಳಿಸಿಕೊಟ್ಟಿರುತ್ತೀರಿ. ಇವರೆಲ್ಲರಿಗೂ ಸಹ ನಮ್ಮ ನಿಮ್ಮೆಲ್ಲ ಪರವಾಗಿ, ಸಭೆ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಇತರರಿಗೂ ಸಭೆಯ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ.